ಟ್ರಂಪ್ ಭಾರತದ ಎಕ್ಸ್ಪೋರ್ಟ್ಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ವಿಧಿಸಿದರೆ ಯಾರಿಗೆ ಹೆಚ್ಚು ಹೊಡೆತ? ಆಗಸ್ಟ್ ಒಂದರಿಂದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಹೊರಡುವ ಉತ್ಪನ್ನಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ವಿಧಿಸಲು ತೀರ್ಮಾನಿಸಿದ್ದಾರೆ. ಆದರೆ ಈ ನಿರ್ಧಾರ ಅನೇಕ ಉದ್ಯಮಗಳಿಗೆ ದೊಡ್ಡ ಆಘಾತವಾಗಲಿದೆ. ಆಭರಣಗಳು, ಔಷಧಿಗಳು, ಎಲೆಕ್ಟ್ರಾನಿಕ್ಸ್ ಮತ್ತು ವಸ್ತ್ರಗಳು ಯಾವ ಕ್ಷೇತ್ರಗಳು ಹೆಚ್ಚು ನಷ್ಟ ಅನುಭವಿಸಲಿವೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ಮತ್ತು ಅಮೆರಿಕದ ದ್ವಿಪಕ್ಷೀಯ ವ್ಯಾಪಾರದ ಮೊತ್ತ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ಗಳು. ಆದರೆ ಈ ಹೊಸ ಟ್ಯಾರಿಫ್ ಕ್ರಮ ಈ ಸಂಬಂಧವನ್ನು ಗಂಭೀರವಾಗಿ ಹಾನಿಗೊಳಿಸಬಹುದು. ಭಾರತದ ಟ್ಯಾರಿಫ್ಗಳು ಜಗತ್ತಿನಲ್ಲಿ ಅತ್ಯಧಿಕವಾಗಿವೆ ಎಂದು ಟ್ರಂಪ್ ಹೇಳಿದರು. ಭಾರತವು ಅತ್ಯಂತ ಕಠಿಣ ಮತ್ತು ತೀಕ್ಷ್ಣವಾದ ವ್ಯವಹಾರ ನಿರ್ಬಂಧಗಳನ್ನು ವಿಧಿಸುತ್ತಿದೆ ಎಂದು ಟೀಕಿಸಿದರು. ಅದರ ಜೊತೆಗೆ ರಷ್ಯಾದಿಂದ ತೈಲ ಖರೀದಿಸಿದ ಕಾರಣದಿಂದ ಹೆಚ್ಚುವರಿ ದಂಡಗಳ ಭೀತಿಯೂ ಇದೆ. ಹೊಡೆತ ಅನುಭವಿಸುವ ಪ್ರಮುಖ ಕ್ಷೇತ್ರಗಳು. ಆಭರಣ ಕ್ಷೇತ್ರ. ಅಮೆರಿಕವು ಭಾರತದ ಆಭರಣಗಳಿಗೆ ಹತ್ತು ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಮೌಲ್ಯದ ಆಮದು ಮಾಡಿಕೊಳ್ಳುತ್ತಿದೆ. ಹೊಸ ಟ್ಯಾರಿಫ್ಗಳು ಕಾರ್ಮಿಕರಿಂದ ಹಿಡಿದು ದೊಡ್ಡ ಕಂಪನಿಗಳವರೆಗೆ ಎಲ್ಲರ ಮೇಲೆ ಭಾರೀ ಒತ್ತಡ ತಂದೊಡ್ಡಬಹುದು. ಭಾರತವು ಅಮೆರಿಕದ ಅನೇಕರಿಗೆ ಸೀಮಿತ ವೆಚ್ಚದ ಜೆನೆರಿಕ್ ಔಷಧಿಗಳನ್ನು ಪೂರೈಸುತ್ತದೆ. ಸನ್ ಫಾರ್ಮಾ, ಸಿಪ್ಲಾ, ಡಾಕ್ಟರ್ ರೆಡ್ಡೀಸ್ ಮುಂತಾದ ಕಂಪನಿಗಳ ಮೂವತ್ತು ಪರ್ಸೆಂಟ್ ಆದಾಯ ಅಮೆರಿಕದಿಂದ ಬರುತ್ತದೆ. ಈಗ ಅವು ಅಪಾಯದಲ್ಲಿವೆ. ಮೂರು. ವಸ್ತ್ರಗಳು ಮತ್ತು ಅಪೆರಲ್ಸ್. ವಾಲ್ಮಾರ್ಟ್, ಕಾಸ್ಟ್ಕೋ, ಪೆಪೆ ಜೀನ್ಸ್ ಮುಂತಾದ ದೊಡ್ಡ ಕಂಪನಿಗಳಿಗೆ ಭಾರತವು ಹೋಮ್ ಟೆಕ್ಸ್ಟೈಲ್ಗಳು ಮತ್ತು ಬಟ್ಟೆಗಳನ್ನು ಪೂರೈಸುತ್ತದೆ. ಆದರೆ ವಿಯೆಟ್ನಾಂ ಮುಂತಾದ ದೇಶಗಳಿಂದ ಹೆಚ್ಚಿನ ಟ್ಯಾರಿಫ್ನಿಂದ ಭಾರತೀಯ ಕಂಪನಿಗಳು ಸ್ಪರ್ಧೆಯಲ್ಲಿ ಹಿನ್ನಡೆಯಾಗಬಹುದು. ನಾಲ್ಕು. ಎಲೆಕ್ಟ್ರಾನಿಕ್ಸ್. ಆಪಲ್ ಕಂಪನಿಯು ಈಗ ಭಾರತದ ಮೂಲಕ ಅಮೆರಿಕಕ್ಕೆ ಹೆಚ್ಚು ಐಫೋನ್ ಕಳುಹಿಸುತ್ತಿದೆ. ಆದರೆ ಈ ಹೊಸ ಇಪ್ಪತ್ತೈದು ಪರ್ಸೆಂಟ್ ಶುಲ್ಕದಿಂದ ಆ ಯೋಜನೆಗೂ ಕೂಡ ಹಿನ್ನಡೆಯಾಗಬಹುದು. ಐದು. ರಿಫೈನರಿಗಳು ಅಥವಾ ತೈಲ ಶುದ್ಧೀಕರಣ. ಭಾರತದ ಕಂಪನಿಗಳು ರಷ್ಯಾದಿಂದ ಕಡಿಮೆ ದರದಲ್ಲಿ ತೈಲ ಖರೀದಿ ಮಾಡುತ್ತಿದ್ದವು. ಈಗ ಟ್ರಂಪ್ ಆಡಳಿತದ ಒತ್ತಡದಿಂದ ಈ ಮಾರ್ಗ ಮುಚ್ಚಿದರೆ I O C L, B P C L, Reliance ಮುಂತಾದ ಕಂಪನಿಗಳ ಲಾಭದ ಮೇಲೂ ಪರಿಣಾಮ ಬೀರುತ್ತದೆ.
ಭಾಗ ಮೂರು: ಮತ್ತೊಂದು ಆಘಾತ, ಚೀನಾದ ನಿಷೇಧ. ಇದೇ ವೇಳೆಯಲ್ಲಿ ಭಾರತ್ ಅಮೆರಿಕ ಆರು ಭಾರತೀಯ ಕಂಪನಿಗಳ ಮೇಲೆ ತೈಲ ಖರೀದಿ ಸಂಬಂಧಿಸಿದ ಕಾರಣದಿಂದ ನಿಷೇಧ ಹೇರಿದೆ. ಇನ್ನೂರ ಇಪ್ಪತ್ತೆರಡು ಮಿಲಿಯನ್ ಡಾಲರ್ ವ್ಯವಹಾರ ತಪಾಸಣೆಯ ಅಡಿಯಲ್ಲಿದೆ. ಭಾರತದ ಆರ್ಥಿಕ ಭವಿಷ್ಯಕ್ಕೆ ಇದು ದೊಡ್ಡ ಪರೀಕ್ಷೆಯಾಗಲಿದೆ. ಇಂತಹ ಪ್ರಮುಖ ವಿಶ್ವ ವ್ಯಾಪಾರ ಅಪ್ಡೇಟ್ಗಳಿಗಾಗಿ the capital current ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ.